ಆ ಅಂಪೈರ್ ಯಾರಂದ್ರೆ ನೀವೇ, ಜನನೇ ಅಲ್ವಾ? ಸೊ ಗೆಲುವು ಅನ್ನೋದು ನಿಮ್ಮ ಕೈಲಿ ಕೊಟ್ಟಿದ್ದಾರೆ. ಸೊ ನಮ್ಮನ್ನ ಗೆಲ್ಸೋದು ಸೋಲ್ಸೋದು ಅದು ಯಾವತ್ತಿದ್ರೂ ಜನದ ಕೈಲೇ ಇರುತ್ತೆ. ನೀವುಗಳೇ ಅಂಪೈರ್ ತರ ನೀವು, ಅದು ತುಂಬಾ ಮುಖ್ಯ. ಇನ್ನು ನನ್ನನ್ನು ಎಲ್ಲಾರು ಎಲ್ಲೋದ್ರು ಜನ ಜಾಸ್ತಿ ಕರೆಯೋದು ನನ್ನ ರವಿ ಸಾರ್, ರವಿ ಸಾರ್ ಅಂತಾನೆ. ತುಂಬ ಕೆಲವೇ ಜನ ನನ್ನ ತುಂಬ ಹಾ ಕ್ರೇಜಿ ಸ್ಟಾರ್ ಅಂತ ಕರೀತಾರೆ, ಬಟ್ ಕರೆಯೋದು ರವಿ ಸಾರೇ ಜಾಸ್ತಿ, ಅಂದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಅದ್ರಲ್ಲಿ ಕೆಲವು ಜನ ನನ್ನ ಅಣ್ಣ ಅಂತ ಕರೀತಾರೆ. ಅದರಲ್ಲಿ ಹರೀಶ್ ಗೌಡ್ರು ತುಂಬ ಮನಸ್ಫೂರ್ತಿಯಾಗಿ ಅಣ್ಣ ಅಂತ ಕರೆದ್ರು. ನಾನು ಮೊದಲನೇ ಸರಿ ಸಿನಿಮಾ ಮಾಡ್ತಾ ಇದ್ದೀನಿ ಅಣ್ಣ, ನೀವು ಜೊತೆಲಿ ಇರ್ಬೇಕು ಅಂದ್ರು. ಅಷ್ಟೇ, ಅದಕ್ಕೋಸ್ಕರ ಜೊತೆಲಿದ್ದೀನಿ. ಅವರು ಪರವಶದಲ್ಲಿ ನನ್ನ ಜೊತೆ ಇವರೆಲ್ಲ ಇದ್ದಾರೆ ಅಂದ್ರು, ಸುಳ್ಳು, ಅವ್ರ ಜೊತೆ ನಾನಿದ್ದೀನಿ. ನಾನಲ್ಲ ಹೀರೋ, ಅವರು ರಘು, ರಘು ಭಟ್ಟೆ ಹೀರೋ, ಅವರು ನಮ್ಮ ಸುಧೀರ್ ನಾಡಿಗರ್, ಅವರಿಬ್ಬರು ಯಂಗ್ಸ್ಟರ್ಸು, ಅವರಿಬ್ಬರು ಕನಸು ಕಟ್ಟಿರೋದು ಈ ಸಿನಿಮಾ. ಅವ್ರ ಜೊತೆ ನಾನು ಬಂದು ಸೇರಿದ್ದೀನಿ. ಅವ್ರು ನನಗೆ ಏನು ಪಾತ್ರ ಕೊಟ್ಟಿದ್ರು ಗೊತ್ತಾ ನಿಮಗೆ? ಒಬ್ಬ ಡೈರೆಕ್ಟ್ರು ನನಗೆ ಗೈನಕಾಲಜಿಸ್ಟ್ ಡಾಕ್ಟ್ರ್ ಮಾಡಿದ್ರು. ನೋಡಿ ನನಗೆ ಏನೇನು ಪಾತ್ರಗಳು ಕೊಡ್ತಾರೆ ಅಂತ. ಇವರು ಗೋಸ್ಟ್ ಡಾಕ್ಟ್ರ್ ಕೊಟ್ಟರು ನನಗೆ. ನನ್ನ ಪಕ್ಕ ಯಾವ ಕಾರಣಕ್ಕೂ ಗೋಸ್ಟ್ ಸುಳಿಯೋದೇ ಇಲ್ಲ. ಸುಳ್ಳು ಹೇಳೋರೆ ನನ್ನ ಪಕ್ಕದಲ್ಲಿ ಸುಳಿಯೋಕ್ಕಾಗಲ್ಲ ಅಂದ್ರೆ ಗೋಸ್ಟ್ ಎಲ್ಲಿ ಸುಳಿಯುತ್ತೆ ನನ್ನ ಪಕ್ಕದಲ್ಲಿ? ನಾನು ಯಾವಾಗ್ಲೂ ಹೇಳೋದು, ಗೋಸ್ಟ್ ಎಲ್ಲೂ ಇಲ್ಲ ಕಣ್ರಯ್ಯ, ನಮ್ಮ ಪಕ್ಕದಲ್ಲೇ ಗೆಸ್ಟ್ ಆಗಿರ್ತಾನೆ, ಸ್ವಲ್ಪ ಯೋಚನೆ ಮಾಡಿ ನೋಡ್ರಿ. ಅದನ್ನೇ ನೋಡ್ಬೇಕು ನಾವು ಯಾವಾಗಲೂ. ಒಟ್ಟಿನಲ್ಲಿ ಈ ಸಿನಿಮಾದಲ್ಲಿ ನಾನೊಂದು ಹತ್ತು ದಿವಸ ಪಾತ್ರ ಮಾಡಿದ್ದೀನಿ. ಅವರು ಈ ಯಂಗ್ಸ್ಟರ್ಸ್ ಎಲ್ಲ ನಮ್ಮ ಮಾತು ಕೇಳೋದಿಲ್ಲ, ಯಾರು ನಮ್ಮ ಮಾತು ಕೇಳೋದಿಲ್ಲ. ಸೊ ಅದಕ್ಕೆ ನಾನು ಡಿಸೈಡ್ ಮಾಡಿರೋದಂದ್ರೆ ಅವ್ರು ಹೇಳ್ದಂಗೆ ನಾವು ಕೇಳ್ಬಿಡೋಣ ಅಂತ. ಸೊ ಈ ಸಿನಿಮಾ ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ, ಅವ್ರು ಖುಷಿ ಕೊಡೋದಕ್ಕೆ ಸಿನಿಮಾ ಮಾಡಿದ್ದೀನಿ. ಓಕೆನಾ? ಕೈ ಮುರ್ಕೊಂಬಿಟ್ಟವ್ರು ನೋಡಿ ಅರ್ಧ ಸಿನಿಮಾದಲ್ಲಿ ಆಗ್ಲೇ ಇವರು.